Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlogನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವೀಗ ಬಂದಿದ್ದೀವಿ ಕ್ರಿಸ್ಮಸ್ ಟ್ರೀ ತಗೊಳ್ಳೋದಕ್ಕೆ. ನಮ್ಮ ಬನ್ನಿಗೆ ಕ್ರಿಸ್ಮಸ್ ಟ್ರೀ ಬೇಕು ಅಂತೆ. ಅವರು ಟಿ ವಿಯಲ್ಲಿ ನೋಡುವಾಗ, ಅವರು ರೈಮ್ಸಲ್ಲಿ ಎಲ್ಲ ಬರುತ್ತೆ ಅಲ್ವಾ, ಅದನ್ನೆಲ್ಲ ನೋಡುವಾಗ ಟ್ರೀ ಟ್ರೀ ಅಂತ ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಈ ಸಲ ತಗೊಳ್ಳುವ ಅಂತ ಅನ್ಕೊಂಡು ನಾವು ಬರ್ತಾ ಇದ್ದೀವಿ ತಗೊಳ್ಳೋದಕ್ಕೆ. ಇನ್ನು ಎರಡು ಮೂರು ದಿವಸದಲ್ಲಿ ಕ್ರಿಸ್ಮಸ್ ಬರುತ್ತೆ, ಅದಕ್ಕಿಂತ ಮುಂಚೆ ಎಲ್ಲ ಶಾಪಿಂಗ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳುವ ಅಂತ ನೋಡೋದಕ್ಕೆ ಬಂದಿದ್ದೀವಿ. ಒಂದೆರಡು ಶಾಪ್ ನೋಡ್ತೀವಿ, ಎಲ್ಲಿ ನಮಗೆ ರೀಸನೇಬಲ್ ಅಂತ ಅನ್ಸುತ್ತೆ ಅಲ್ಲಿಂದ ತಗೋತೀವಿ. ಸರಿ, ನಿಮಗೆ ನಾನು ಮುಂದೆ ಸಿಗ್ತೀನಿ. ಅವೇ ಅವು ಕಾರ ಅವೆರೆಗ ಹಾಂ ಹಾಂ ಐಟ್ ಸೆಟ್ ಮಾಡ್ಬೇಕು ಅವಲ್ಲಿ. ಇಲ್ಲಿ ನೋಡಿ ಹೀರೋ ನಮ್ಮದು, ಅದಕ್ಕೆ ಹೆದರಿಕೆ ಆಗಿದೆ, ಅದರ ಮುಖದಲ್ಲೇ ಗೊತ್ತಾಗುತ್ತೆ ಕುತ್ಕೊಂಡ ಸ್ಟೈಲಲ್ಲಿ. ಸ್ಟೇರಿಂಗ್ ತಿರುಗಿಸಿದ್ ನೋಡಿ. ಕ್ರಿಸ್ಮಸ್ ಟ್ರೀನ ಈಗ ನಾವು ತಗೊಂಡು ಬಂದ್ವಿ ಆಲ್ರೆಡಿ. ನನಗೆ ಈಗ ಹೋಗೋದಕ್ಕಿದೆ. ನಮ್ಮ ಮನೆ ಎದುರಲ್ಲಿದ್ದಾರಲ್ಲ ಮಹಾರಾಷ್ಟ್ರೀಯನವರು, ಅವರದ್ದು ಗೋದ್ಬರಾಯಿ ಅಂದರೆ simanta ಇದೆ ಬಾಯಕ್ಕೆ. ಅವರು ಈಗ ಸೆವೆನ್ ಮಂತ್ಸ್ ಪ್ರೆಗ್ನೆಂಟ್ ಅವರು, ಈಗ ಅವರದ್ದು ಬಾಯಕ್ಕೆ ಇದೆ. ಇವತ್ತು ಪ್ರೀವಿಯಸ್ ಡೇ ಅಂದರೆ ನಾಳೆ ಬಾಯಕ್ಕೆ ಆದರೆ ಇವತ್ತು ಮೆಹಂದಿ ಎಲ್ಲ ಇಡೋದು ಶಾಸ್ತ್ರ ಇದೆ ಅವರದ್ದು. ಅದಕ್ಕಾಗಿ ಕರೆದಿದ್ದಾರೆ ನಮ್ಮನ್ನು ಕೂಡ. ನಾನು ಕೂಡ ಹೋಗ್ತಾ ಇದ್ದೀನಿ ಮೆಹಂದಿ ಇಡೋದಕ್ಕೆ. ಅವ್ರು ಮೆಹಂದಿನ ರೆಡಿ ಮಾಡ್ಕೊಂಡು ಬಂದಿದ್ರು. ಮತ್ತು ಇಲ್ಲಿಯೇ ಅವರು ಸಣ್ಣ ಸಣ್ಣ ಇದು ಕೋನ್ಸನ್ನು ಪ್ರಿಪೇರ್ ಮಾಡಿ ನಮಗೆ ಮೆಹಂದಿನ ಇಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಇಡ್ತಾ ಇದ್ರು, ಫಾಸ್ಟಾಗಿ ಎಷ್ಟು ಚೆನ್ನಾಗಿ ಇಡ್ತಾ ಇದ್ರು ಅಂದರೆ ನಂಗಂತೂ ಭಾರಿ ಇಷ್ಟ ಆಯಿತು. ಇದರ ನಾನು ಸಪ್ರೇಟ್ ವೀಡಿಯೋನ ಹಾಕ್ತೀನಿ ನಿಮಗೆ ಶಾರ್ಟ್ಸಲ್ಲಿ. ಹಾಗೆ ಅವರು ಪ್ರೆಗ್ನೆಂಟ್ ಲೇಡಿ ಇದ್ರಲ್ಲ ನಮ್ಮ ನೇಬರ್, ಅವರ ಮೆಹಂದಿ ಅಂತೂ ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿ ಬಿಡಿಸಿದ್ರು ಅವರು. ಅಂದರೆ ಥೀಮ್ ಮೆಹಂದಿ ಎಲ್ಲ ಇರುತ್ತಲ್ಲ ಹಾಗೆ ತುಂಬಾ ಚೆನ್ನಾಗಿತ್ತು. ನಮ್ಮ ಬನ್ನಿ ಶೆಟ್ರು ಮಲಗಿದ್ದಾರೆ. ನಾನು ನಿನ್ನೆ vlogನ ಅಲ್ಲಿ ಸ್ಟಾಪ್ ಮಾಡಿದವಳು ರಾತ್ರಿ, ಮತ್ತು ಈಗಲೇ ಕಂಟಿನ್ಯೂ ಮಾಡ್ತಿದ್ದೀನಿ. ನೆಕ್ಸ್ಟ್ ಡೇ ಇವತ್ತು ಸಂಜೆ ಈಗ ಒಂದು ಗಂಟೆ ಆಗಿರ್ಬೋದು, ಫೋರ್ ಫೋರ್ಟಿ ಫೈವ್ ಅರೌಂಡ್ ಆಗಿರ್ಬೋದು. ನಾನು ಆಫೀಸ್ಗೆ ಹೋಗಿ ಬಂದಿದ್ದೀನಿ ಅಷ್ಟೇ. ಈಗ ನಮ್ಮ ಚೋಟು ಶೆಟ್ಟರು ಮಲಗಿದ್ದಾರೆ, ಎದ್ದಿಲ್ಲ ಇನ್ನು. ನನಗೆ ಈಗ ಹೋಗೋದಕ್ಕಿದೆ ಅವರ ಗೋದ್ಬಾರೆಗೆ, ಅಂದರೆ simanta ಫಂಕ್ಷನ್ಗೆ ಹೋಗೋದಕ್ಕಿದೆ. ಇಲ್ಲೇ ನಮಗೆ ವಾಕೇಬಲ್ ಫೈವ್ ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೀವಿ. ವಾಕ್ ಮಾಡ್ತಾ ಹೋದರೂ ಕೂಡ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ನನ್ನ ಹಸ್ಬೆಂಡ್ ಡೈರೆಕ್ಟ್ಲಿ ಅಲ್ಲಿಗೆ ಬರ್ತಾರಂತ ಹೇಳಿದ್ದಾರೆ. ಇನ್ನು ನನಗೆ ರೆಡಿ ಆಗಬೇಕು. ನಮ್ಮ ಶೆಟ್ಟರು ಎದ್ದ ಮೇಲೆ ಅವರಿಗೆ ಊಟ ಎಲ್ಲ ತಿನ್ನಿಸಿ ನಾವು ಕೂಡ ರೆಡಿಯಾಗಿ ಬೇಗನೆ ಹೋಗಬೇಕು. ರೆಡಿ ಆಗೋ ಮೊದಲು ಸ್ವಲ್ಪ ಏನಾದರೂ ತಿನ್ಕೊಂಡು ಆಮೇಲೆ ರೆಡಿ ಆಗ್ತೀನಿ. ದೋಸೆದು ಹಿಟ್ಟಿದೆ, ನಾರ್ಮಲ್ ಉದ್ದಿನ dosa ಇರುತ್ತಲ್ಲ ಅದರದ್ದು, ಅದರಿಂದ ನಾನು ಸ್ವಲ್ಪ ತೆಳುವಾಗಿ ಏನಾದರೂ dosa ಮಾಡ್ತೀನಿ. ಏನು ಮಾಡ್ತೀನಿ ಅಂತ ಇದರಲ್ಲಿ ನಾನೊಂದು ಟ್ರಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ಓಲಿ ನಿನ್ಯಾ ತುಜೆ ಓ ಓ ಚಿನ್ನಮ್ಮ ಓ ಮಂಗಲ ಓ ಒದೆಗೋ ಅಮ್ಮ ಬತ್ತೈತೈತೆ.
dosa prepare ಮಾಡೋ ಮೊದಲು ನಾನಿಲ್ಲಿ ಒಂದು ಮಿಕ್ಸ್ಚರ್ನ ರೆಡಿ ಮಾಡ್ತಾ ಇದ್ದೀನಿ. ಇದೇ ಇಂಪಾರ್ಟೆಂಟ್ ಇರೋದು ಇಲ್ಲಿ. ಇಲ್ಲಿ ನಾನು ಎರಡು ಚಮಚ ತುಪ್ಪಕ್ಕೆ ಒಂದು ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಅರ್ಧ ಚಮಚ ಟರ್ಮರಿಕ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಧನಿಯಾ ಮತ್ತು ಜೀರದ ಪೌಡರ್ನ ಹಾಕ್ಕೋತಿದ್ದೀನಿ. ಧನಿಯಾ ಜೀರದ ಪೌಡರ್ ಆಪ್ಷನಲ್ ಇದ್ದರೆ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ಈಗ ಇದು. ಇದನ್ನೀಗ ನಾವು ಬದಿಯಲ್ಲಿ ಇಟ್ಕೊಂಡು ಇನ್ನು ನಾವು dosa ಪ್ರಿಪರೇಷನ್ನ ಸ್ಟಾರ್ಟ್ ಮಾಡುವ. ಇದು ನೋಡಿ, ಬೆಳಿಗ್ಗೆ ನಾವು ಉದ್ದಿನ dosa ಮಾಡಿದ್ವಿ ಅಲ್ಲ, ಅದರ ಹಿಟ್ಟು ಉಳಿದಿತ್ತು, ಅದು ಅದನ್ನು ಫ್ರಿಜ್ಜಿಂದ ತೆಗೆದುಕೊಂಡು ಇಟ್ಟಿದ್ದೀನಿ. ಇಡ್ಲಿ ಹಿಟ್ಟು ಕೂಡ ನಡೆಯುತ್ತೆ.
ಮೊದಲಿಗೆ ಈ ತವಾ ಬಿಸಿಯಾಗಿರಬಾರ್ದು, ಅದಕ್ಕಾಗಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು ಒಂದು ಬಟ್ಟೆಯಿಂದ ಒರೆಸ್ಕೊಂಡು. ಅದಕ್ಕೆ ನಾನು ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತೀನಿ. ಎಷ್ಟು ತೆಳುವಾಗಿ ಆಗುತ್ತೆ ಅಷ್ಟು ತೆಳುವಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಗ್ಯಾಸ್ ಫ್ಲೇಮ್ ಮಾತ್ರ ಲೋ ಅಲ್ಲಿ ಇಡಬೇಕು. ಹಾಗೆ ಇದರ ಲಿಡ್ಡನ್ನು ನಾವು ಕ್ಲೋಸ್ ಮಾಡೋದಕ್ಕಿಲ್ಲ, dosa ಹಾಕಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಹೈ ಇಡ್ಬೋದು. ಬಟ್ dosa ಹಾಕುವಾಗ ಇಲ್ಲಾಂದ್ರೆ ನಮಗೆ ಸ್ಪ್ರೆಡ್ ಮಾಡೋದಕ್ಕೆ ಬರಲ್ಲ, ಅದಕ್ಕಾಗಿ ನಾವು ಎಷ್ಟು ಸ್ಲೋ ಇರುತ್ತೆ ಅಷ್ಟು ಒಳ್ಳೆಯದು. ತಣ್ಣಗಾಗಿರಬೇಕು ಕಾವಲಿ. dosa ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಮೇಲಿಂದ ಆ ತುಪ್ಪದ ಮಿಶ್ರಣ ಇದೆ ಅಲ್ಲ, ಅದನ್ನು ಹಾಕ್ಕೋತಿದ್ದೀನಿ ಮಸಾಲದೊಟ್ಟಿಗೆ. ನಿಮಗೆ ಒಂದು ವೇಳೆ ಮಸಾಲ ಬೇಡ ಅಂತ ಆದರೆ ಖಾಲಿ ತುಪ್ಪ ಕೂಡ ಹೀಗೆ ನಾವು ಯೂಸ್ ಮಾಡ್ಕೋಬೋದು, ಅದರಿಂದ ಕೂಡ ಚೆನ್ನಾಗಿ ಬರುತ್ತೆ. ಬಟ್ ಹೀಗೆ ಈ ತುಪ್ಪದ ಮಿಕ್ಸ್ಚರ್ ಏನಿದೆ ಇದರಿಂದ ಇನ್ನೂ ಜಾಸ್ತಿ ಟೇಸ್ಟಿಯಾಗಿ ಬರುತ್ತೆ.
ನಮಗೆ ಸ್ವಲ್ಪ crispy dosa ಬೇಕಾಗಿರೋದ್ರಿಂದ ಇದನ್ನು ಸ್ವಲ್ಪ crispy ಆಗೋವರೆಗೆ ನಾವು ಬಿಡಬೇಕು ತವಾದಲ್ಲಿ. ಹಾಗೆ ಗ್ಯಾಸ್ ಫ್ಲೇಮ್ನ ಹೈಯಲ್ಲಿ ಇಡೋದು ಒಳ್ಳೆಯದು, ಚೆನ್ನಾಗಿ ಕ್ರಿಸ್ಪ್ ಆಗುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅದರಿಂದ.
ಈಗ ನೋಡಿ, ಮಸಾಲೆ dosa ಹಾಗೆ ಚೆನ್ನಾಗಿ ಬಂದಿದೆ. ಉದ್ದಿನ dosa ಹಿಟ್ಟಿಂದ ನಾನು ಮಾಡ್ಕೊಂಡಿರುವಂಥ ಮಸಾಲೆ dosa ನೋಡಿ ಹೇಗಿದೆ ಅಂತ. ಇದೇ ಥರ ಈಗ ನೆಕ್ಸ್ಟ್ dosa ಮಾಡುವಾಗ ಕೂಡ ಅಷ್ಟೇ, ಮೊದಲಿಗೆ ಈ ಕಾವಲಿನ ತಂಪು ಮಾಡ್ಕೋಬೇಕು. ಸರಿ ನೀರು ಹಾಕಿಬಿಟ್ಟು ಚೆನ್ನಾಗಿ ಒರೆಸ್ಬೇಕು. ಗ್ಯಾಸ್ ಫ್ಲೇಮನ್ನು ಲೋ ಇಟ್ಕೋಬೇಕು. ಆಮೇಲೆ dosa ಹಿಟ್ಟನ್ನು ಹಾಕೋಬೇಕು. ಆಗ ಮಾತ್ರ ನಮಗೆ ತೆಳುವಾಗಿ ಸ್ಪ್ರೆಡ್ ಮಾಡೋದಕ್ಕೆ ಸಾಧ್ಯ.
ಇದೇ ಥರ ನಾನು ಮಿಕ್ಕ ದೋಸೆನ ಕೂಡ ಮಾಡ್ಕೋತೀನಿ. ನೋಡಿ ಹೇಗೆ ಬಂದಿದಂತ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ದೋಸೆ ಹಿಟ್ಟು ಮಿಕ್ಕಿದ್ರೆ, ಇಲ್ಲ ಇಡ್ಲಿ ಹಿಟ್ಟು ಮಿಕ್ಕಿದ್ರೆ, ಸೇಮ್ ಅದೇ ಇಡ್ಲಿ dosa ತಿಂದು ತಿಂದು ಸುಸ್ತಾಗಿದ್ದರೆ ಈ ಥರ ನಾವು ಮಾಡ್ಕೋಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ ಎಲ್ಲರೂ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಬನ್ನಿಗಂತೂ ತುಂಬಾ ಇಷ್ಟ ಆಗಿತ್ತು ಈ dosa. ನೋಡಿ, ಇದು dosa ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಶೆಟ್ರಿಗೆ ಈಗ ಎದ್ದಿದ್ದಾರಷ್ಟಲ್ಲ, ಅವರಿಗೇನು ಇದನ್ನು ಕೊಡ್ತೀನಿ, ತಿಂತಾರೆ ಅವರು ದೋಸೆನ ತುಂಬಾ ಚೆನ್ನಾಗಿ. ಹಾಕೊಂಡ dosa ಹಾಕೊಂಡೆ?
ಆ
ಏತ್ ಹಾಕೊಂಡು?
ಟಿ ಟಿ
ತೀತಿ ಹಾಕೊಂಡೆ. ನೋಡಿದ್ರಲ್ಲ, ಚೆನ್ನಾಗಿದೆ ಅಂತೆ dosa. ಎಷ್ಟು ಚೆನ್ನಾಗಿದೆ ಅಂದರೆ ತ್ರೀ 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 ಅಂದರೆ ತುಂಬ ಚೆನ್ನಾಗಿದೆ ಅಂದರೆ ತ್ರೀ ತ್ರೀ ಚೆನ್ನಾಗಿದೆ ಅಂತ ಅರ್ಥ. ಹ್ಞೂ ಇದಕ್ಕೇನು ಚಟ್ನಿ ಏನು ಬೇಕಾಗಿಲ್ಲ, ಬೇಕಾದರೆ ತುಪ್ಪದ ಜೊತೆ ನಾವು ಹೀಗೆ ತಿನ್ಬೋದು. ಹ್ಞೂ ಹ್ಞೂ ತುಂಬಾ ಚೆನ್ನಾಗಿದೆ. ಯಾವಾಗಾದರೂ ನಿಮ್ಮ ಮನೇಲಿ ಕೂಡ dosa ಹಿಟ್ಟು ಉಳಿದ್ರೆ ಸೇಮ್ ದೋಸೆನ ತಿನ್ನೋದಕ್ಕೆ ಮನಸ್ಸಿಲ್ಲ ಅಂತ ಆದರೆ ಮನೆಯಲ್ಲಿ ಯಾರಿಗೂ ಈ ಥರ dosa ಮಾಡ್ಕೋಬೋದು.
ಅವ್ವ ಅವ್ವ.
ಹೂವುಂದಾ ನೋಡಿ, ಎಷ್ಟು ಕ್ರಂಚಿ ನೋಡಿ, ಎಷ್ಟು ಕ್ರಂಚಿ ಆಗಿ ಬರುತ್ತೆ. ನಾವು ಮಸಾಲ dosa ಎಲ್ಲ ತಿಂತೀವಲ್ಲ, ಸೇಮ್ ಹಾಗೆ ಬರುತ್ತೆ ಕ್ರಂಚಿಯಾಗಿ. ಹ್ಞೂ ನಾವೀಗ ಅದನ್ನು ಎಂಜಾಯ್ ಮಾಡ್ತೀವಿ, ಮತ್ತೆ ಸಿಗ್ತೀವಿ. ಹ್ಞೂ ಅಲ್ಲಿ ನೋಡಿ ಫಂಕ್ಷನ್ ಎಲ್ಲ ಆಯಿತು ಆಲ್ರೆಡಿ. ನಾನು ಲೇಟ್ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾವು ಊಟ ಮಾಡೋದಕ್ಕೆ ಬಂದಿದ್ದೀವಿ. ನಾನು ಈ ಫಂಕ್ಷನ್ನ ಕೆಲವೆಲ್ಲ ಕ್ಲಿಪ್ಸ್ನ ತಗೊಂಡಿದ್ದೀನಿ, ಅದನ್ನು ನೀವು ನೋಡ್ಕೊಂಡು ಬನ್ನಿ. ಅಲ್ಲಿವರೆಗೆ ನಾನು ಊಟ ಮಾಡ್ಕೊಂಡು ಬರ್ತೀನಿ. ಇವರು ದಾದಾ ಅಂತೆ ನೋಡಿ, ಇಲ್ಲಿ ದಾದಾ ಬನ್ನು ದಾದಾ, ಹಾಗೆ ನಾನು ಕಾಕಿ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart So slow. But if you don't wanna tell me now, I guess I'll never know. Losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know.
ಆಯ್ತೀಗ ಫಂಕ್ಷನ್, ನಾವೀಗ ರಿಟರ್ನ್ ಹೋಗ್ತಾ ಇದ್ದೀವಿ. ಇಲ್ಲಿ ಇನ್ನೊಂದು ಮದುವೆ ಕೂಡ ನಡೀತಾ ಇದೆ, ಮಹಾರಾಷ್ಟ್ರನ್ ವೆಡ್ಡಿಂಗ್. ನಿಮಗೆ ಕೇಳ್ತಿದೆಯಾ ಮ್ಯೂಸಿಕ್? ಇದು ನಾಸಿಕ್ ಬ್ಯಾಂಡ್, ಇದನ್ನ ಲೈವ್ ಅಲ್ಲಿ ಅವರು ಮಾಡ್ತಾ ಇದ್ದಾರೆ. ಆ, ಇಲ್ಲಿ ಎಲ್ಲ ವೆಡ್ಡಿಂಗ್ಸ್ ಅಲ್ಲಿ, ಅದೇ ಮಹಾರಾಷ್ಟ್ರನ್ ವೆಡ್ಡಿಂಗ್ಸ್ ಅಲ್ಲಿ ನಾಸಿಕ್ ಬ್ಯಾಂಡ್ ಅನ್ನ ಮಾಡೇ ಮಾಡ್ತಾರೆ. ಅದರೊಟ್ಟಿಗೆ ಅವರದ್ದು ಕೊಯ್ಲಿ ಡಾನ್ಸ್ ಕೂಡ ಇರ್ತದೆ. ಕೊಯ್ಲಿ ಅಂದ್ರೆ ನಮ್ಮ ಊರಿನಲ್ಲಿ ಮೊಗವೀರ್ಸಿರ್ತಾರಲ್ಲ ಹಾಗೆ ಅವರದ್ದು ಮೋಸ್ಟ್ಲಿ ಇದು ಮದುವೆ ಅವರಲ್ಲಿ ಇದ್ದೇ ಇರುತ್ತೆ. ಫ್ರೆಂಡ್ಸ್, ಬಂದ್ವಿ ನಾವೀಗ ಮನೆಗೆ. ಸ್ವಲ್ಪ ಲೇಟೇ ಆಗಿದೆ ಮನೆಗೆ ಬರುವಾಗ. ಫ್ರೆಂಡ್ಸ್, ಇವತ್ತಿನ ನನ್ನ ಈ ಪುಟ್ಟ vlog ನಿಮಗೆ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.